ನೆನ್ವೆ ನೀವು ಸುಮ್ಮನೆ ನಿಂತ್ಕೊಳ್ಳಿ ಅಭಿ ಪಕ್ಕದಲ್ಲಿ ಅಷ್ಟೇ. ಎಸ್ ಅಭಿಷೇಕ್ ಅವರೇ, ಗರ್ಜಿಸಿ ಯಂಗ್ ರೆಬಲ್.
ನಮಸ್ಕಾರ ರೀ, ಆರಾಮಿದ್ದೀರಿ? ಎಲ್ರಿಗೂ ಶರಣೋ ಶರಣಾರ್ಥಿ. ಹುಬ್ಬಳ್ಳಿ ಮಂದಿಗೆ ಈ ಮಂಡ್ಯದ ಗಂಡು ಮಗನಿಗಿಂದ ಮಗನ ಕಡೆಯಿಂದ ಪ್ರೀತಿಯ ನಮಸ್ಕಾರಗಳು ಕಣಣ್ಣ. ನಾನೇನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕಂದ್ರೆ ಟೈಗರ್ ಅಷ್ಟು ಚೆನ್ನಾಗಿ ಮಾತಾಡೋಕ್ಕೂ ನನಗಂತೂ ಬರಲ್ಲ.
ಎಲ್ಲರಿಗಿಂತ ಹಿಂದೆ ಸೀಟಲ್ಲಿ ಕೂತ್ಕೊಂಡು ಮಾತಾಡಿದ್ದೆ ಇವರು.
ಒಂದ್ ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತಿಗೆ ಈ ಪಿಕ್ಚರ್ ಆಗಲಿ, ಈ ಪ್ರೊಡಕ್ಷನ್ಗಾಗಲಿ, ಈ ಡೈರೆಕ್ಟರ್ಗಾಗಲಿ, ಇಲ್ಲ ನಮ್ಮಣ್ಣ ಇಂಥ ದೊಡ್ಡ ಹೀರೋಗಾಗಲಿ, ನಾವು ಬರ್ದೇ ಇದ್ರು ಸಹ ಈ ಸಿನಿಮಾಗೆ ಪ್ರಮೋಷನ್ಗಂತೂ ನಾವು ಬಂದಿಲ್ಲ. ಪ್ರೀತಿಗೋಸ್ಕರ ಇಷ್ಟು ಜನ ನಾವು ಬಂದಿದ್ದೀವಣ್ಣ.
ಹೌದು,
ಅವ್ರು ಕೊಡೋ ಪ್ರೀತಿಗೆ, ಅವ್ರು ಕೊಡೋ ಪ್ರೋತ್ಸಾಹಕ್ಕೆ ನಮ್ಮಲ್ಲಿ ಶಕ್ತಿ ತುಂಬ್ತಾರಲ್ಲ, ಅದೇ ಒಂದು ಶಕ್ತಿಗೋಸ್ಕರ ನಾವು ಬಂದಿದ್ದೀವಿ. ಹುಬ್ಬಳ್ಳಿ ಮಂದಿಯಿಂದ ನನಗೆ ಒಂದೇ ವಿನಂತಿ, ನಾನೇನು ಜಾಸ್ತಿ ಕೇಳಲ್ಲ ಕೇಳಲ್ಲ ಜಾಸ್ತಿ ಮಾತಾಡೋದಿಲ್ಲ. ನಾನು ನಿಮ್ಮನ್ನೇ ಕೇಳ್ತೀನಿ ಪ್ರಶ್ನೆ, ನೀವು ನನಗೆ ಉತ್ತರ ಕೊಡ್ಬೇಕಾಗತ್ತೆ. ಕೊಡ್ತೀರಾ? ಡಿಸೆಂಬರ್ ಎಂಡ್ಗೆ ಯಾವತ್ತು ಬರುತ್ತೆ ಪಿಕ್ಚರು? ಯಾವತ್ತಣ್ಣ ಪಿಕ್ಚರ್ ಹೆಸರೇನು? ಸಾರಿ, ಹೀರೋ ಯಾರು? ಮತ್ತೊಮ್ಮೆ ಪ್ಲೀಸ್, ಸ್ವಲ್ಪ ಜೋರಾಗಿ.
D boss.
ನಿಮಗೆ ಚೆನ್ನಾಗಿ ಗೊತ್ತಿದೆ, ನಮಗೂ ಗೊತ್ತಿದೆ. ನಾವು ಬಂದಿರೋದು ಒಂದೇ reason, one person, one human, ಒಂದೇ ಸ್ಟ್ರೆಂತ್, ಒಂದೇ ಪ್ರೀತಿ, ನಮ್ಮ ಅಣ್ಣ.
ಕಿಲ್ಲರ್ ಅಂತಿದ್ದಾರೆ ಸರ್. ಕಾಟೇಗ ಕಾಟೇರ.
ನೀವೆಷ್ಟೇ ಸೀನಿಯರ್, ನೀವು ನನಗೆ ಹೇಳ್ಬೋದು ಮಾತಾಡಬೇಡ ಅಂತ, ಅವ್ರ ಕೂಗನ್ನ ಯಾರು ಸೈಲೆಂಟ್ ಮಾಡೋಕ್ಕಾಗಲ್ಲ.
ಓ
ನಿಮ್ಮ ಪ್ರೀತಿ ಪ್ರೋತ್ಸಾಹ, ಯಾಕಂದ್ರೆ ನನ್ನ ಸಿನಿಮಾನೂ ಬಂತು ಇತ್ತೀಚಿನ ದಿನಗಳಲ್ಲಿ, ಇವನ್ ಸಿನಿಮಾನೂ ಬಂತು, ನಮ್ಮ ಧನ್ವೀರ್ ಸಿನಿಮಾನೂ ಬಂತು. ತಮ್ಮಂದಿರಿಗೆ ಇಷ್ಟು ಪ್ರೀತಿ ಪ್ರೋತ್ಸಾಹ ಕೊಟ್ಟಿದ್ದೀರ, ನಮ್ಮ ಅಣ್ಣನ್ ಯಾವ ರೀತಿ ಕೆಲ್ಸ್ಕೊಡ್ತೀರ ಅದು ನನಗೆ ಚೆನ್ನಾಗಿ ಗೊತ್ತಿದೆ ಬಾಣ. ಸೂಪರ್. ಸೊ ಯಾವತ್ತು ಅಲ್ಲ, ಯಶಸ್ಸು ಬಂತು, ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ. ಇದೇ ಪ್ರೀತಿ ಪ್ರೋತ್ಸಾಹ ಅಣ್ಣನ ಮೇಲೆ ಸದಾಕಾಲ ಇರುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡು ನಮ್ಮೇಲೂ ಇರಲಿ ಅಂತ ನಾನು ಸ್ವಲ್ಪ ಕೇಳ್ಕೊಂಡು, ಯಾಕಂದ್ರೆ ಸ್ವಲ್ಪ ಸ್ವಾರ್ಥಿನೂ ಇರ್ಬೇಕಲ್ಲ. Thank you so much Hubballi ಮಂದಿಗೆ. ಟ್ರೇಲರ್ ಈಗಷ್ಟು ನೋಡಿದ್ರೆ ಟ್ರೇಲರ್ ಹೆಂಗೆ, ಈ ಟ್ರೇಲರ್ ಹೆಂಗಿತ್ತು ಹೇಳೋಣ.
ಟ್ರೇಲರೇ ಇಷ್ಟ ಅಂದಮೇಲೆ ಪಿಕ್ಚರ್ ಯಾವ ಲೆವೆಲ್ಗಿರುತ್ತೆ ಅಂತ ಗೊತ್ತಾನೆ. Thank you so much. ನಮ್ಮೆಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ದೀರಾ, ಒಂದೆರಡು ಕ್ಷಣ ಮಾತಾಡೋಕ್ಕೂ ಒಂದು ಅವಕಾಶ ಕೊಟ್ಟಿದ್ದೀರಾ. Thank you. ಯಾಕಂದರೆ ನೀವು ಯಾರನ್ನೂ ಮಾತಾಡೋಕ್ಕೆ ಬಿಟ್ಟಿಲ್ಲ. ನಾವು ಜಾಸ್ತಿ ಮಾತಾಡೋಕೆ ಹೋಗಬಾರ್ದು, ಯಾಕಂದರೆ ಗೊತ್ತು ಒಬ್ಬರ ಮಾತು ಕಾಯ್ತಾ ಇದ್ದೀರಾ ಕಾತ್ರದಿಂದ ಅಂತ. ನಿಮ್ಮಂಗೆ ನಾವು ಕೂಡ ಇವತ್ತು ನಾವೆಲ್ಲರೂ ಸ್ನೇಹಿತರಾಗೋ, ಅಣ್ಣ ತಮ್ಮಂದಿರಾಗೋ, ಅಭಿಮಾನಿಗಳಾಗೋ ನಾವು ಬಂದಿದ್ದೀವಿ. ನಿಜ ಹೇಳ್ಬೇಕಂದ್ರೆ ನಾವೆಲ್ಲ ಸೆಲೆಬ್ರಿಟಿ ಆಗಿ ಬಂದಿದ್ದೀವಿ. ಯಾಕಂದ್ರೆ ಡಿ ಬಾಸ್ ಅಭಿಮಾನಿಗಳೆಲ್ಲ ಸೆಲೆಬ್ರಿಟಿಗಳೇ ನಾವು. ಸೊ ನಾವೆಲ್ಲ ಸೆಲೆಬ್ರಿಟಿಗಳಾಗಿ ಬಂದಿದ್ದೀವಿ. Thank you so much. Trailer ನೋಡಿದ್ದೀರಾ, ಪಿಕ್ಚರ್ನು ನೀವು ಖಂಡಿತವಾಗ್ಲೂ ನೋಡ್ತೀರಾ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಕೋರು ಕೋರುತ್ತಾ ನಿಮ್ಮ ಮನೆ ಮಗನಾಗಿ ಈ ಅಭಿಷೇಕ್ ಮಾಡ್ತಾರ ನಮಸ್ಕಾರಗಳನ್ನ ಎಲ್ಲರಿಗೂ. ಹಾಗೆ ಮಾತು ಮುಗಿಸ್ಕೋಕ್ ಮುಂಚೆ ನಮ್ಮ rock uncle, rock line entertainments ಎರಡು ವರ್ಷ ಮೂರು ವರ್ಷ ಆಯಿತು ಈ ನಿಮ್ಮ ಬ್ಯಾನಲ್ಲಿ ದೊಡ್ಡ ಸಕ್ಸಸ್ ಆಗಲಿ ಈ ಪಿಕ್ಚರ್ ಅಂತ ನಾನು ನಿಮ್ಗೆ ಆಲ್ the best ಹೇಳ್ತಾ, ಹಾಗೂ ನಮ್ಮ ತರುಣ್ ಸುಧೀರ್ ಜಿ ಎಲ್ಲಿದ್ದಾರೆ?
ಅವ್ರ ಪಾಪ ಡೈರೆಕ್ಷನ್ ಇಲ್ಲೂ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಸರ್. ಕೂತ್ಕೊಳ್ಳಿ.
ಇಲ್ಲೇ ಇದ್ದಾರೆ.
ರಾಜ.
ಬರ್ತೀರಾ? ಬರಲ್ವಾ? ಲಾಸ್ಟಿಗೆ ಬರ್ತೀರಾ? ಆಯ್ತು, ಅಲ್ಲೇ ರೀ. ರಾಬರ್ಟ್ ನೋಡಿದ್ದೀರಾ, ಚೌಕ ನೋಡಿದ್ದೀರಾ, ಈಗ ಕಾಟೇರ ಅಲ್ಲಿ ತರುಣ್ ಅವ್ರ ಕೆಲಸ ಬೇರೆ ರೀತಿ ಬೇರೆ ಲೆವೆಲಲ್ಲಿ ನೋಡ್ತೀರಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ I'm so ಹೇಳಿ ಹೇಳಿಲ್ಲ ಅಂದರೆ ತಪ್ಪಾಗುತ್ತೆ. Aradhana madam ji, you will be an asset to our industry ಮಾ, ನಿಮ್ಗೆ ತುಂಬ ಒಳ್ಳೇದಾಗುತ್ತೆ. Thank you, thank you so much. Okay, God bless you, God bless you also. Malashri ma'am, ತುಂಬ ಅದ್ಭುತವಾಗಿ ಇಬ್ಬರು ಸ್ಟೆಪ್ ಹಾಕಿದ್ರಿ. ಇವ್ರೇನೋ ಒಂದು ಪ್ಲಾನಲ್ಲಿ ಇದ್ದಾರೆ ನಮ್ಮ ಕೈಲಿ ಡ್ಯಾನ್ಸ್ ಮಾಡ್ಸೋಕ್ಕೆ. ನಮ್ಮ ಅಪ್ಪನಾಣಿಗೆ ನನ್ನ ಕೈಲಂತೂ ಆಗಲ್ಲ. ಅನುಶ್ರೀ ಅವ್ರು ಚೆನ್ನಾಗಿ ಮಾಡ್ತಾರೆ, ಅವ್ರು ಮಾಡ್ಕೊಳ್ಳಿ.
ಹ್ಞೂ ಸರ್, ಡ್ಯಾನ್ಸ್ ಮಾಡ್ತೀನಿ sir.
ಹಾಂ, ನೀವು ಮಾಡಮ್ಮ.
Okay okay
Thank you ಮಾ. okay, ಮತ್ತೊಮ್ಮೆ ಹುಬ್ಬಳ್ಳಿ ಜನಕ್ಕೆ ಎಲ್ಲರಿಗೂ ನಮಸ್ಕಾರ. Thank you, I love you all, thank you so much.
Abhi ಅವರೇ, ಮನಸಾರೆ ಒಂದು ಮಾತು ಹೇಳ್ತೀನಿ. ಒಂದು ಕ್ಷಣ ಇವತ್ತು ನೀವೆಲ್ಲರೂ ಒಪ್ಕೊಳ್ಳೇಬೇಕು. ಒಂದು ಕ್ಷಣ ನೀವು ಮಾತಾಡ್ಬೇಕಾರೆ ಅಂಬರೀಷ್ ಸರ್ ಮಾತಾಡ್ದಷ್ಟೇ ಖುಷಿ ಆಯ್ತು ನಮ್ಮೆಲ್ಲರಿಗೂ. ಸೀರಿಯಸ್ಲಿ ಮೈ ಜುಮ್ಮಂತೂ ಅವ್ರ ಆಶೀರ್ವಾದ ನಿಮ್ ಜೊತೆ ಯಾವಾಗ್ಲೂ ಇರ್ಲಿ. Super yeah super.